Hi friends, welcome back to my channel. ಇವತ್ತು ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ತುಂಬ ದಿನದಿಂದ ತುಂಬ ಜನ ಕೇಳ್ತಾ ಇದ್ದಿದ್ದು ಒಂದೇ ಕ್ವಶನು ಏನಂದರೆ, ಒಂದು ನಾರ್ಮಲ್ ಬ್ಲೌಸ್ ಅಂದರೆ ಲೈನಿಂಗ್ ಬ್ಲೌಸ್ನ ನಾರ್ಮಲ್ ಬ್ಲೌಸ್ನ ಯಾವ ಥರ ನಾವು ಕಟ್ ಮಾಡಬೇಕು, ಅದನ್ನು ಮೆಜರ್ಮೆಂಟ್ ಬ್ಲೌಸ್ನ ಇಟ್ಬಿಟ್ಟು ನಮಗೆ ಕಟ್ ಮಾಡಿ ತೋರಿಸಿ ಅಂತೇಳಿ ತುಂಬ ಜನ ಕೇಳ್ತಾಯಿದ್ರು. ಹಾಗಾಗಿ ಸಾಮಾನ್ಯವಾಗಿ ತುಂಬ ಬ್ಲೌಸಸ್ಸು ವರ್ಕ್ ಬ್ಲೌಸೇ ಕಟ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ನಾರ್ಮಲ್ ಬ್ಲೌಸು ತುಂಬ ಕಡಿಮೆ.
ನೀವೇನಾದರೂ ನಾನು ಹೇಳ್ಕೊಟ್ಟಿರೋ ಈ ಮೆಥಡಲ್ಲಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ತೀರಾ ಅಂದರೆ ಎಲ್ಲೂ ಕೂಡ ಫ್ರಂಟಲ್ಲಾಗಲಿ ಬ್ಯಾಕಲ್ಲಾಗಲಿ ಎಲ್ಲೂ ಕೂಡ ಏನೂ ಪ್ರಾಬ್ಲಮ್ ಬರಲ್ಲ, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ತುಂಬ ಜನ ಹೇಳ್ತಿದ್ರು ನೀವು ಹೇಳ್ಕೊಡೋದು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ನಿಮ್ಮ ಆನ್ಲೈನ್ ಕ್ಲಾಸ್ಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀವಿ ಅಂತ. ಸೊ ಇವತ್ತು ಟೈಮ್ ಮಾಡಿಕೊಂಡು ಇದೊಂದು ವಿಡಿಯೋನ ನಾನು ನಿಮಗೆ ಹಾಕ್ತಾ ಇದ್ದೀನಿ. ಅಂದರೆ ಕಟಿಂಗ್ ವಿಡಿಯೋ, ಸ್ಟಿಚಿಂಗ್ ವಿಡಿಯೋ ಮಾಡೋಕ್ಕೆ ಟೈಮೇ ಸಿಗಲ್ಲ, ಇವತ್ತು ನಿಮಗೋಸ್ಕರ ಮಾಡ್ತಾ ಇದ್ದೀನಿ, ಓಕೆನಾ? ನೋಡಿ ಇವಾಗ ಯಾವ ಥರ ಇವಾಗ ಒಂದು ಮೆಜರ್ಮೆಂಟ್ ಬ್ಲೌಸ್ನ ಇಟ್ಕೊಂಡು ನಾವು ಯಾವ ಥರ ಮೆಜರ್ಮೆಂಟ್ ತಗೊಂಡು ಅದನ್ನ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡಬೇಕು ಅನ್ನೋದನ್ನ ನಾನು ಇವಾಗ ನಿಮಗೆ ತೋರಿಸ್ತೀನಿ. ನೋಡಿ ಇವಾಗ ಬ್ಲೌಸ್ನ ಈ ತರ ಇಟ್ಕೊಂಡು ನಾವು ಬ್ಲೌಸ್ ಲೆಂತ್ ಇದೆ ಎಷ್ಟು ಎಷ್ಟಿದೆ ನೋಡ್ಕೊಳ್ಳೋಣ. ಬ್ಲೌಸ್ ಲೆಂತ್ ಹದಿನಾಲ್ಕೂವರೆ ಇದೆ. ಹಾಗೇನೆ ಬ್ಯಾಕ್ ನೆಕ್ ಎಷ್ಟಿದೆ ಇಲ್ಲೇ ನೋಡ್ಕೊಳ್ಳಿ. ಬ್ಯಾಕ್ ನೆಕ್ ಬಂದ್ಬಿಟ್ಟು ಟೆನ್ ಇದೆ, ಓಕೆನಾ? ಈಗ ಬ್ಲೌಸ್ ಲೆಂತ್ ಹದಿನಾಲ್ಕೂವರೆ ಅಂತ ಬರ್ಕೊಂಡು ಬ್ಯಾಕ್ ನೆಕ್ ಹತ್ತು ಇಂಚು ಬರ್ಕೊಳ್ಳೋಣ ಅದನ್ನ. ಈಗ ಯಾವುದೇ ಬ್ಲೌಸ್ ಆಗ್ಲಿ ಈ ತರ ಮೆಜರ್ಮೆಂಟ್ ನ ಬರ್ಕೊಂಡ್ರೆ ಫಸ್ಟ್ ನಿಮ್ಗೆ ಬೇಗ ಟೈಮ್ ಸೇವ್ ಆಗುತ್ತೆ. ಈಗ ನೋಡಿ ಶೋಲ್ಡರ್ ಎಷ್ಟಿದೆ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟ್ ಆಗಿ ಇವಾಗ ಹತ್ತು ಮುಕ್ಕಾಲಿದೆ. ಹತ್ತು ಮುಕ್ಕಾಲು ಅಂದ್ರೆ ರೆಡಿ ಇವಾಗ ಹತ್ತು ಮುಕ್ಕಾಲಿದೆ. ನಮ್ಗೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತಗೋ ಹಾಫ್ ಇಂಚ್ ಎಕ್ಸ್ಟ್ರಾ ತಗೋಬೇಕು ಸ್ಟಿಚಿಂಗಿಗೆ, ಓಕೆನಾ? ಹತ್ತು ಮುಕ್ಕಾಲು ಅಂದ್ರೆ ಹನ್ನೊಂದು ಕಾಲಾಗುತ್ತೆ. ನೋಡಿ ಹನ್ನೊಂದು ಕಾಲು ಹನ್ನೊಂದು ಕಾಲಾಗತ್ತೆ. ನೀವು ಇದಕ್ಕೆ ಈ ಹನ್ನೊಂದು ಕಾಲು ಏನಿರುತ್ತೆ ಅದನ್ನ ಅರ್ಧ ಮಾಡ್ಕೊಂಡಾಗ ನಿಮ್ಗೆ ಶೋಲ್ಡರ್ ಎಷ್ಟು ಇಟ್ಕೋಬೇಕು ಅಂತ ಗೊತ್ತಾಗುತ್ತೆ. ಫೈವ್ ಪಾಯಿಂಟ್ ಸಿಕ್ಸ್ ಅರ್ಧ ಅಂದ್ರೆ ಫೈವ್ ಪಾಯಿಂಟ್ ಸಿಕ್ಸ್. ನಿಮಗೆ ಶೋಲ್ಡರ್ ಎಷ್ಟು ತಗೋಬೇಕು ಅಂತ ಗೊತ್ತಾಗಿಲ್ಲ ಅಂದ್ರೆ ನೋಡಿ ಇಲ್ಲಿ ಶೋಲ್ಡರ್ ಮೆಜರ್ಮೆಂಟ್ ಬ್ಲೌಸ್ ಅಲ್ಲಿ ಎಷ್ಟಿದೆ ಅದಕ್ಕೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಆಡ್ ಮಾಡ್ಕೊಂಡು ನೀವು ಶೋಲ್ಡರ್ ತಗೊಂಡ್ರೆ ಆಯ್ತು. ಮತ್ತೆ ಇನ್ ಮಿಕ್ಕಿದ್ದು ಏನ್ ಉಳಿಯುತ್ತೆ ಅದನ್ನ ನೆಕ್ ವಿಡ್ತ್ ಇಟ್ಕೊಂಡ್ರೆ ಸಾಕು. ಈಗ ನೋಡಿ ಹನ್ನೊಂದು ಕಾಲ್ ಇತ್ತಲ್ವಾ, ಅದ್ರಲ್ಲಿ ಅರ್ಧ ಫೈವ್ ಪಾಯಿಂಟ್ ಸಿಕ್ಸ್ ಆಯ್ತು. ಫೈವ್ ಪಾಯಿಂಟ್ ಸಿಕ್ಸ್ ಅಲ್ಲಿ ಇವಾಗ ಶೋಲ್ಡರ್ ಎಷ್ಟು ಇಟ್ಕೋಬೇಕು ಅದನ್ನ ಮೆಜರ್ಮೆಂಟ್ ಬ್ಲೌಸ್ ಅಲ್ಲಿ ಚೆಕ್ ಮಾಡ್ಕೊಂಡು ಶೋಲ್ಡರ್ನ ಇಟ್ಕೊಳ್ಳಿ. ಇನ್ನ ಮಿಕ್ಕಿದ ಏನ್ ಮಿಕ್ಕಿದ್ ಬಂತು ಟೂ ಪಾಯಿಂಟ್ ಸಿಕ್ಸ್ ಸಮಥಿಂಗ್ ಬರುತ್ತೆ. ಅದನ್ನ ನೀವು ನೆಕ್ ವಿಡ್ತ್ ಇಟ್ಕೊಂಡ್ರೆ ಸರಿ ಹೋಗುತ್ತೆ, ಓಕೆನಾ?
ಈಗ ಏನು ನಿಮಗೆ ಶೋಲ್ಡರ್ ಸಿಗುತ್ತೆ ಅದರಲ್ಲಿ ಅರ್ಧ ಮಾಡ್ಕೊಳ್ಳಿ. ನಿಮಗೆ ಶೋಲ್ಡರ್ನ ಮೆಜರ್ಮೆಂಟ್ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟು ಇಟ್ಕೊಳ್ಳಿ, ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಇನ್ನು ಮಿಕ್ಕಿದ್ದು ನೆಕ್ ವಿಡ್ತ್ ಇಟ್ಕೊಳ್ಳಿ ಅಷ್ಟೇ. ಮೆಜರ್ಮೆಂಟ್ ಬ್ಲೌಸ್ ಇಟ್ಕೊಂಡು ನೀವು ಕಟಿಂಗ್ ಮಾಡುವಾಗ, ಓಕೆನಾ. ಈಗ ನಿಮ್ಮದು ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳಿ. ಈ ಬ್ಯಾಕ್ ಸೈಡಿಂದನೇ ನಾನು ನೋಡ್ತಾ ಇದ್ದೀನಿ. ಈಗ ಇಲ್ಲಿ ನೈನ್ಟೀನ್ ಇದೆ, ನೈನ್ಟೀನ್ ಇದೆ. ಇವಾಗ ನೈನ್ಟೀನಲ್ಲಿ ಅರ್ಧ ಮಾಡ್ಕೋತೀನಿ, ಓಕೆನಾ. ಈಗ ನೈನ್ ಪಾಯಿಂಟ್ ಫೈವ್ ಬಂತು. ಇದು ಚೆಸ್ಟ್ ಮೆಜರ್ಮೆಂಟ್ಗೆ ನೀವು ಮಾರ್ಕ್ ಮಾಡ್ಕೋಬೇಕಾದ್ರೆ ತಗೊಂಡ್ರಾಯ್ತು. ನೋಡಿ, ಒಂದ್ಸರಿ ಫ್ರಂಟಲ್ಲಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಫ್ರಂಟಲ್ಲೂ ಅಷ್ಟೇ ನೈನ್ ಪಾಯಿಂಟ್ ಫೈವ್ ಬರ್ತಾ ಇದೆ, ಓಕೆನಾ. ಈ ತರ ಚೆಕ್ ಮಾಡ್ಕೊಂಡು ಇಟ್ಕೊಳ್ಳಿ. ಇವಾಗ ಆರ್ಮೋಲ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ಆರ್ಮೋಲ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಆರ್ಮೋಲು ಎಷ್ಟಿದೆ ಇಲ್ಲಿ ನೈನ್ ಇದೆ ಆರ್ಮೋಲ್, ಓಕೆನಾ. ಆರ್ಮೋಲ್ ನೈನ್ ಇದೆ. ಸ್ಲೀವ್ ಲೆಂತ್ ಎಷ್ಟಿದೆ ನೋಡ್ಕೊಳ್ಳೋಣ. ಸ್ಲೀವ್ ಲೆಂತ್ ಆರೂವರೆ ಇದೆ ಸ್ಲೀವ್ ಲೆಂತ್. ಸ್ಲೀವ್ ರೌಂಡು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಸ್ಲೀವ್ ಸ್ಲೀವ್ ರೌಂಡ್ ಬಂದು ಸಿಕ್ಸ್ ಇದೆ, ಸಿಕ್ಸ್ ಇದೆ ಅಲ್ಲ. ಇವಾಗ ಇದನ್ನ ಬರ್ಕೊಂಡು ಈಗ ನೆಕ್ಸ್ಟ್ ನಾವು ಫ್ರಂಟಲ್ಲಿ ಈಗ ನೋಡಿ, ಫ್ರಂಟಲ್ಲಿ ಮೇಯ್ನು ಇದು ಇಟ್ಕೋಬೇಕು ನೀವು. ಅಂದ್ರೆ ಅಪೆಕ್ಸ್ ಪಾಯಿಂಟು ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳೋಣ. ಟೇಪ್ ಈ ತರ ಶೋಲ್ಡರ್ ಮಧ್ಯದಲ್ಲಿ ಇಟ್ಕೊಂಡು ಇಲ್ಲಿಗೆ ಎಷ್ಟು ಬಂತು ಅಂತ ನೋಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಲೆವೆನ್ ಬಂದಿದೆ, ಓಕೆನಾ. ಇಲ್ಲಿ ಕೆಳಗಡೆ ಡೌನ್ ಬಂದ್ಬಿಟ್ಟು ತ್ರೀ ಪಾಯಿಂಟ್ ಫೈವ್ ಇದೆ ನೋಡಿ, ಇಲ್ಲಿ ತ್ರೀ ಪಾಯಿಂಟ್ ಫೈವ್ ಇದೆ. ಟೋಟಲು ನಮಗೆ ಫೋರ್ಟೀನ್ ಪಾಯಿಂಟ್ ಫೈವ್ ಬಂತಲ್ವಾ, ಹದಿನಾಲ್ಕೂವರೆ ಬಂತು ಫ್ರಂಟಲ್ಲಿ, ಓಕೆನಾ. ಬ್ಯಾಕ್ ಲೆಂತ್ ಎಷ್ಟಿದೆ, ಬ್ಯಾಕ್ ಲೆಂತ್ ಕೂಡ ಹದಿನಾಲ್ಕೂವರೆ ಇದೆ. ನಮಗೆ ಫ್ರಂಟ್ ಅಲ್ಲಿ ಈಗ ಇಲ್ಲಿಂದ ಇಲ್ಲಿಗೆ ಏನ್ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿದಾರಲ್ಲ ಅಲ್ಲಿಂದ ಇಲ್ಲಿಗೆ ನಮ್ಗೆ ಇವಾಗ ನೋಡಿ ಇಲ್ಲಿಗೆನೆ ಫೋರ್ಟೀನ್ ಪಾಯಿಂಟ್ ಫೈವ್ ಬೇಕು ಅಂದ್ರೆ ನಾವು ಕ್ರಾಸ್ ಬೆಲ್ಟ್ ನ ಯಾವ ತರ ಅಟ್ಯಾಚ್ ಮಾಡೋದು ಅಲ್ವಾ, ಜಾ ಗ್ಯಾಪ್ ಇರಲ್ವಲ್ಲ, ಯಾವ ತರ ಅಟ್ಯಾಚ್ ಮಾಡೋದು, ಈ ತರ ಕನ್ಫ್ಯೂಷನ್ ಆಗುತ್ತೆ ಕೆಲವರಿಗೆ, ತುಂಬಾ ಜನಕ್ಕೆ. ಹ್ಮ್ ಅದನ್ನ ಕ್ಲಾರಿಫೈ ಮಾಡ್ತೀನಿ ಇವತ್ತು. ನೋಡಿ, ಬ್ಯಾಕ್ ಅಲ್ಲಿ ಫೋರ್ಟೀನ್ ಇದೆ, ಇಲ್ಲೂ ಕೂಡ ನೀವು ಇಲ್ಲಿಂದ ಇಲ್ಲಿಗೆ ಇಟ್ಕೊಳ್ಳೋಕೆ ಫೋರ್ಟೀನ್ ಪಾಯಿಂಟ್ ಫೈವ್ ಬಂದಿದೆ. ಇವಾಗ ನಾವ್ ಯಾವ ತರ ಇದನ್ನ ಕಟ್ ಮಾಡ್ಕೋಬೇಕು, ಕ್ರಾಸ್ ಬೆಲ್ಟ್ ಯಾವ ತರ ಕಟ್ ಮಾಡ್ಕೋಬೇಕು, ಅಲ್ಲಿ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಕ್ಕೆ ಯಾವ ತರ ನಮ್ಗೆ ಜಾಗ ಸಿಗುತ್ತೆ ಅದನ್ನ ನೋಡ್ಕೊಳ್ಬೇಕಲ್ವಾ, ಅದನ್ನ ತೋರ್ಸ್ಕೊಡ್ತೀನಿ ಇವತ್ತು. ಇಂಪಾರ್ಟೆಂಟ್, ನಾ ವಿಡಿಯೋ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ, ಓಕೆನಾ. ನಿಮ್ಗೆ ಇದರಲ್ಲಿ ಕಂಪ್ಲೀಟ್ ಆಗಿ ಬ್ಲೌಸು ಯಾವ ತರ ಕಟಿಂಗ್ ಮಾಡ್ಬೇಕು ಗೊತ್ತಾಗುತ್ತೆ. ನೋಡಿ, ಇವಾಗ ಬ್ಯಾಕ್ ಲೆಂತು ಏನು ರೆಡಿ ಇರುತ್ತೆ ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು. ನೆಕ್ ಡೀಪ್ ಎಷ್ಟಿರುತ್ತೆ ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ. ಇವಾಗ ಶೋಲ್ಡರ್ ನಾನು ಹೇಳಿದ್ನಲ್ವಾ, ಇಲ್ಲಿ ಫೈವ್ ಪಾಯಿಂಟ್ ಸಿಕ್ಸ್ ಬಂತು. ಮತ್ತೆ ಶೋಲ್ಡರಿಗೆ ರೆಡಿ ಬ್ಲೌಸಲ್ಲಿ ಏನಿದೆ ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಇನ್ನು ಮಿಕ್ಕಿದ್ದು ನೆಕ್ ವಿಡ್ತ್ ಬರುತ್ತೆ. ಓಕೆನಾ? ಈಗ ಆರ್ಮೋಲ್ ಡೌನಿಂಗು ಆರ್ಮೋಲ್ ಡೌನಿಂಗು ಎಷ್ಟಿದೆ, ನಾನು ಫೈವ್ ಪಾಯಿಂಟ್ ಸಿಕ್ಸ್ ಶೋಲ್ಡರ್ ಇಟ್ಕೊಂಡಿದ್ದೀನಲ್ವಾ, ಆರ್ಮೋಲ್ ಡೌನಿಂಗ್ ಕೂಡ ಫೈವ್ ಪಾಯಿಂಟ್ ಸಿಕ್ಸೇ ಇಟ್ಕೊಂಡಿದ್ದೀನಿ. ಈಗ ಈಗ ಇದು ನೆಕ್ ಮೇಲೆ ಬಂದ್ಬಿಟ್ಟು ಇಲ್ಲಿ ಟೂ ಪಾಯಿಂಟ್ ಸಿಕ್ಸ್ ಬಂದಿದೆ ಅಲ್ಲ, ಇಲ್ಲೂ ಕೆಳಗಡೆನೂ ನೀವು ಒಂದು ಅರ್ಧ ಇಂಚ್ ಬೇಕಾದ್ರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಬೋದು. ನಾನು ತ್ರೀ ಇಟ್ಕೋತಾ ಇದ್ದೀನಿ, ಮೂರು ಇಂಚ್ ಇಟ್ಕೊಂಡು ಇವಾಗ ಇದನ್ನ ಜಾಯಿಂಟ್ ಮಾಡೋಣ. ಈಗ ಈ ತರ ಒಂದು ಶೇಪ್ ಕೊಡೋಣ. ಓಕೆನಾ? ಈಗ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, ನೈನ್ ಪಾಯಿಂಟ್ ಫೈವ್ ಪ್ಲಸ್ ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಇದೆ. ಓಕೆನಾ? ಈಗ ನೋಡಿ ಸೊಂಟದ ಸುತ್ತಳತೆ ಎಷ್ಟಿದೆ ಚೆಕ್ ಮಾಡ್ಕೊಳ್ಳಿ. ಸೊಂಟದ ಸುತ್ತಳತೆ ಬಂದ್ಬಿಟ್ಟು ಎಷ್ಟಿದೆ, ತರ್ಟಿ ಒನ್ ಇದೆ. Thirty one divided by four ಮಾಡಿ ಎಷ್ಟು ಬರುತ್ತೆ ನೋಡಿ. ನೋಡಿ ಸೆವೆನ್ ಪಾಯಿಂಟ್ ಏಯ್ಟ್ ಬಂದಿದೆ ಅಲ್ಲ, ಸೆವೆನ್ ಪಾಯಿಂಟ್ ಏಯ್ಟ್ ಅಂದರೆ ನಿಮಗೆ ಗೊತ್ತಾಗಿಲ್ಲ ಅಂತ ಅಂದರೆ ಸೆವೆನ್ ಪಾಯಿಂಟ್ ಫೈವ್ ಮುಂದಕ್ಕೆ ಲೆಕ್ಕ ಮಾಡಿಕೊಂಡು ತಗೊಳ್ಳಿ. ಈಗ ಒಂದು ಇಂಚು ಎಕ್ಸ್ಟ್ರಾ ಬ್ಯಾಕ್ ಟಕ್ಸಿಗೆ ಇಟ್ಕೊಂಡಿದ್ದೀನಿ, ಎರಡು ಇಂಚು ಮಾರ್ಜಿನ್ಗೆ ಇಟ್ಕೊಂಡಿದ್ದೀನಿ. ಓಕೆನಾ? ಈಗ ನೀವು ಬ್ಯಾಕ್ ಡಾಟ್ ಏನಿದೆ ಅದೇ ಎಲ್ಲಿವರೆಗೆ ಹಿಡಿತೀರಾ, ಇಲ್ಲಿ ಶೋಲ್ಡರ್ ಇಂದ ಸೆಂಟ್ರಲ್ ತಗೊಂಡು ಸ್ಟ್ರೈಟ್ ಆಗಿ ನಾಲ್ಕು ಇಂಚ್ವರೆಗೂ ನೀವು ಬ್ಯಾಕ್ ಡಾಟ್ ಇಟ್ಕೋಬೋದು. ಓಕೆನಾ? ಈಗ ಆ ಕಡೆ ಅರ್ಧ ಇಂಚು ಈ ಕಡೆ ಅರ್ಧ ಇಂಚು ಮಾರ್ಕ್ ಮಾಡಿಕೊಂಡು ಈ ತರ ಬ್ಯಾಕ್ ಡಾಟ್ ನೀವು ಜಾಯಿಂಟ್ ಮಾಡಿಕೊಂಡು ಇಷ್ಟು ನೀವು ಬ್ಯಾಕ್ ಡಾಟ್ ಇಟ್ಕೋಬೋದು. ಓಕೆನಾ? ಈಗ ನೀವು ಇಲ್ಲಿ ಸ್ವಲ್ಪ ಆರ್ಮೋಲ್ ರಿಂಕಲ್ಸ್ ಅದು ಇದು ಬರ್ತಾ ಇದೆ ಅನ್ನೋರು ಈ ತರ ಒಂದು ಅರ್ಧ ಇಂಚು ನೀವು ಕ್ರಾಸ್ ಆಗಿ ಈ ತರ ಕಟ್ ಮಾಡ್ಕೊಂಡ್ರೆ ಏನು ನಿಮ್ಗೆ ಈ ಕಡೆ ಇಲ್ಲಿ ಬಟ್ಟೆ ಉಳಿಯುತ್ತಲ್ವಾ, ಒಂದ್ ಸ್ವಲ್ಪ ಬಾ ಬಟ್ಟೆ ಎಕ್ಸ್ಟ್ರಾ ಉಳಿದಾಗ ನಿಮ್ಗೆ ಇಲ್ಲಿ ಕಂಕ್ಳತ್ರ ಇಲ್ಲಿ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ ಬಟ್ಟೆ ಎಕ್ಸ್ಟ್ರಾ ಉಳಿದಾಗ. ಅದೇ ನಾವು ಈ ಕಡೆ ಕ್ರಾಸ್ ಆಗಿ ಕಟ್ ಮಾಡ್ಕೊಂಡಾಗ ಬಟ್ಟೆ ಉಳಿಯಲ್ಲ, ನಿಮ್ಗೆ ಟೈಟಾಗಿ ಕುತ್ಕೊಳ್ಳುತ್ತೆ. ಹಾಗಾಗಿ ಆ ರಿಂಕಲ್ಸ್ ಅವಾಯ್ಡ್ ಆಗುತ್ತೆ. ಹಾಗಾಗಿ ನೀವು ಈ ತರ ಕ್ರಾಸ್ ಆಗಿ ಕಟ್ ಮಾಡ್ಕೊಳ್ಳಿ.
ಓಕೆನಾ? ಈಗ ನೀವು ಆದಷ್ಟು ಕೈಯಲ್ಲೇ ಹಾಕೋದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಯಾಕಂದರೆ ಯಾವಾಗಲೂ ಇದ್ರ ಮೇಲೆ ಡಿಪೆಂಡ್ ಆಗಬಾರ್ದು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇದರಲ್ಲಿ ಫ್ರೆಂಚ್ ಕರ್ವಲ್ಲಿ ಯಾವ ಥರ ಶೇಪ್ ಕೊಡಬೇಕು ಅಂತ ಹೇಳಿ. ಓಕೆನಾ? ಈ ಥರ ಈಗ ಆರ್ಮೋಲ್ ಚೆಕ್ ಮಾಡ್ಕೊಳ್ಳೋಣ. ಆರ್ಮೋಲು ನಮಗೆ ಎಷ್ಟು ಬೇಕಿತ್ತು? ಒಂಬತ್ತು ಬೇಕಿತ್ತಲ್ವಾ? ಈಗ ಇಲ್ಲಿ ಒಂಬತ್ತುವರೆ ಬರಬೇಕು. ಒಂಬತ್ತುವರೆ ಬರ್ತಾ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿ ಕರೆಕ್ಟಾಗಿ ಒಂಬತ್ತೇ ಬರ್ತಾ ಇದೆ. ಈಗ ನಾನು ಒಂದು ಸ್ವಲ್ಪ ಇಳಿಸ್ಕೋಬೇಕು, ಯಾಕಂದರೆ ಇದು ಕಂಪಲ್ಸರಿ ನೀವು ಚೆಕ್ ಮಾಡ್ಕೊಳ್ಳೇಬೇಕು. ಇಲ್ಲ ಅಂದರೆ ಕಂಕ್ಳು ಹತ್ರ ನಿಮಗೆ ಲೂಸು ಟೈಟು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದಷ್ಟು ಇದನ್ನು ನೀವು ಚೆಕ್ ಮಾಡ್ಕೊಳ್ಳೇಬೇಕು. ಓಕೆನಾ? ಈಗ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ಇಳಿಸ್ಕೊಂಡಲ್ವ, ಈಗ ಹಾಫ್ ಇಂಚು ಕೆಳಗಡೆ ಡೌನ್ ಮಾಡ್ಕೋತೀನಿ. ಈಗ ನಮಗೆ ಇಲ್ಲಿ ಹಾಫ್ ಇಂಚು ಸಿಗುತ್ತೆ, ನೈನ್ ಪಾಯಿಂಟ್ ಫೈವ್ ಕರೆಕ್ಟಾಗಿ ನೈನ್ ಪಾಯಿಂಟ್ ಫೈವ್ ಬಂತು. ಓಕೆನಾ? ಇದು ಬ್ಯಾಕ್ದು ಇಷ್ಟೇ. ಬ್ಯಾಕಲ್ಲಿ ನಿಮ್ಗೇನು ಕನ್ಫ್ಯೂಷನ್ ಇರಲ್ಲ, ಇದಿಷ್ಟೇ ಇರುತ್ತೆ. ಆರಾಮಾಗಿ ನೀವು ಕಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋಬೋದು. ನೋಡಿ, ತುಂಬ ಜನ ಕೇಳ್ತಾನೆ ಇದ್ರಿ ಯಾವ ಥರ ಮೆಜರ್ಮೆಂಟ್ ಬ್ಲೌಸ್ನ ಇಟ್ಕೊಂಡು ನಾವು ಕಟಿಂಗ್ ಮಾಡಬೇಕು ಅಂತ ಹೇಳಿ, ಹಾಗಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಇದನ್ನ ಕ್ರಾಸ್ ಆಗಿ ಕಟ್ ಮಾಡ್ಕೊಳ್ಳಿ. ತುಂಬಾ ಜನ ಡೌಟ್ ಕೇಳಿದಾಗ ನಾನು ಇದು ಹೇಳಿದ್ದೀನಿ, ಬಟ್ ಎಷ್ಟು ಅರ್ಥ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಇವತ್ತು ಅದಕ್ಕೇನೆ ತೋರಿಸ್ತಾ ಇದ್ದೀನಿ ನಾನು. ಬ್ಯಾಕ್ ಡೀಪ್ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಎರಡು ಬ್ಲೌಸಿಗೆ ಆಗ ಆಗೋ ಥರ ಕಟ್ ಮಾಡ್ಕೊಂಡಿದ್ದೀನಿ. ಲೈನಿಂಗು ಎರಡು ಬ್ಲೌಸಿಗೆ ಫೋಲ್ಡ್ ಮಾಡಿ ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಫ್ರಂಟ್, ಓಕೆನಾ, ಫ್ರಂಟ್ ಕಟ್ ಮಾಡೋಣ. ಈಗ ನಾವು ಇಲ್ಲಿ ಒಂದು ಹಾಫ್ ಇಂಚು ಉಕ್ಸು ಮತ್ತು ಕಾಜಾಪಟ್ಟಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಈಗ ಏನಿದೆ ಬ್ಯಾಕಲ್ಲಿ ಎಷ್ಟು ತೊಗೊಂಡಿದ್ವಿ, ಈಗ ಏನು ನಾವು ಅರ್ಧ ಇಂಚ್ ಬಿಟ್ಟಿದ್ವಿ ಅದನ್ನು ಬಿಟ್ಟು ಬಿಟ್ಟು ತಗೊಳ್ಳಿ ಮೆಜರ್ಮೆಂಟು. ಇಲ್ಲಿ ನಾನು ಟೂ ಪಾಯಿಂಟ್ ಸಿಕ್ಸ್ ಇತ್ತಲ್ಲ, ಎರಡೂವರೆ ಅಂದರೆ ಎರಡೂವರೆಯಿಂದ ಮುಂದೆ ಒಂದೇ ಒಂದು ಪಾಯಿಂಟ್ ಎಕ್ಸ್ಟ್ರಾ ತಗೊಂಡು, ಮತ್ತು ಈ ಕಡೆನೂ ಅಷ್ಟೇ ಎರಡು ಮುಕ್ಕಾಲು ಶೋಲ್ಡರಿಗೆ ತಗೊಂಡಿದ್ನಲ್ಲ ಬ್ಯಾಕಲ್ಲಿ, ಅದಷ್ಟೇ ತಗೊಂಡಿದ್ದೀನಿ. ಈಗ ಅಲ್ಲಿ ಎಷ್ಟು ತಗೊಂಡಿದ್ದೆ, ಫೈವ್ ಪಾಯಿಂಟ್ ಸಿಕ್ಸ್ ತಗೊಂಡಿದ್ದೆ, ಸ್ವಲ್ಪ ಜಾಸ್ತಿ ಬೇಕಾಯ್ತಲ್ವ, ಇಲ್ಲಿ ಕೂಡ ಸಿಕ್ಸೇ ತಗೊಂಡಿದ್ದೀನಿ ಆರ್ಮೋಲ್ ಡೌನಿಗೂ. ಈಗ ಮಾರ್ಕ್ ಮಾಡಿಕೊಂಡು ಈಗ ಫ್ರಂಟ್ ನೆಕ್ಕು ಎಷ್ಟು ಅಂತ ಹೇಳಿ ನಾವು ಚೆಕ್ ಮಾಡಿರಲಿಲ್ಲ ಅಲ್ವಾ, ಫ್ರಂಟ್ ನೆಕ್ಕು ಎಷ್ಟಿದೆ ಅಂತ ಈ ಥರ ಟೇಪಲ್ಲಿ ನೀವು ಅಳತೆ ತಗೋಬೋದು. ನೋಡಿ, ಸಿಕ್ಸ್ ಪಾಯಿಂಟ್ ಫೈವ್ ಸೆವೆನ್ ಈ ಥರ ಬಂದಿದೆ, ಸಿಕ್ಸ್ ಪಾಯಿಂಟ್ ಫೈವ್. ನೀವು ನಿಮ್ಗೆ ಅದು ಕನ್ಫ್ಯೂಷನ್ ಆಗ್ತದೆ ಅಂದರೆ ಇದೇ ಥರ ನೀವು ಬ್ಲೌಸ್ನ ಇಟ್ಕೊಂಡು ಈ ಥರ ಮಾರ್ಕ್ ಹಾಕ್ಬೋದು. ಓಕೆನಾ? ಮೇಲೆ ಹಾಫ್ ಇಂಚು ಸ್ಟಿಚಿಂಗಿಗೆ ಅಂತ ಬಿಟ್ಟು ನೀವು ಈ ಥರ ಕರೆಕ್ಟಾಗಿ ಈ ಥರ ಇಟ್ಕೊಂಡು ನೀವು ಮಾರ್ಕ್ ಮಾಡ್ಕೋಬೋದು. ಓಕೆನಾ? ಈ ಥರ ಮಾರ್ಕ್ ಮಾಡಿಕೊಂಡು ನೀವು ಕಟ್ ಮಾಡ್ಕೋಬೋದು. ಇಲ್ಲ ಅಂದರೆ ನಾವು ಟೇಪಲ್ಲಿ ಮೆಜರ್ಮೆಂಟ್ ತಗೋತೀವಿ ಅಂತ ಅಂದರೆ ಆರಾಮಾಗಿ ಟೇಪಲ್ಲಿ ತಗೊಂಡು ಕಟ್ ಮಾಡ್ಕೋಬೋದು. ಓಕೆನಾ? ಇವಾಗ ನಾನು ಟೇಪಲ್ಲೂ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಟೇಪಲ್ಲಿ ಈ ಥರ ಮೆಜರ್ಮೆಂಟ್ ತಗೊಂಡು ಸಿಕ್ಸ್ ಪಾಯಿಂಟ್ ಫೈವ್ ಅಂದರೆ ನಾವು ಸೆವೆನ್ ಈ ಥರ ಮಾರ್ಕ್ ಹಾಕೊಂಡು, ಇದು ಬ್ರಾಡ್ ಬಂದು ಮೇಲ್ಗಡೆ ಎಷ್ಟು ಇಟ್ಟಿದ್ದೀನೋ ಅಷ್ಟೇ ಇಟ್ಟಿದ್ದೀನಿ. ನೀವು ಬೇಕು ಅಂದರೆ ಇನ್ನೂ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಫ್ರಂಟಲ್ಲಿ ಕೂಡ ಬ್ರಾಡ್ ಇಟ್ಕೋಬೋದು. ನೋಡಿ ಈ ಥರ. ಈಗ ಎಷ್ಟಿದೆ ನಮ್ಮದು body measurement? Nine point five ಇದೆ. ಎರಡು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್, ಒಂದು ಕಾಲು ಇಂಚು ಅಥವಾ ಹಾಫ್ ಇಂಚು ಎಕ್ಸ್ಟ್ರಾ ತಗೊಳ್ಳೋಣ. ಯಾಕಂದರೆ ನಾವು ಇದೆಲ್ಲ ಹಿಡಿತೀವಲ್ವ, ಟಕ್ಸ್ ಎಲ್ಲ ಹಿಡಿತೀವಲ್ಲ, ಅಲ್ಲಿಗೆ ಕರೆಕ್ಟ್ ಆಗುತ್ತೆ. ಓಕೆನಾ? ಈಗ ಫ್ರೆಂಚ್ ಕರ್ವಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಆದರೆ ಒಂಚೂರು ಒಳಗಡೆ ಬಟ್ಟೆ ಜಾಸ್ತಿ ಬಿಡಬೇಡಿ ಫ್ರಂಟಲ್ಲಿ, ಇಲ್ಲಾಂದರೆ ಸ್ವಲ್ಪ ರಿಂಕಲ್ಸ್ ಬಂದಂಗೆ ಆಗುತ್ತೆ. ಸೊ ಹಾಗಾಗಿ ಒಂಚೂರು ಒಳಗಡೆಗೆನೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನಾನೇನು ಹೇಳಿದೆ, ಅಪೆಕ್ಸ್ ಪಾಯಿಂಟ್, ಓಕೆನಾ, eleven point three point five extra. ಓಕೆನಾ? ಈಗ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ನೋಡಿ, ಇದು ತ್ರೀ ಪಾಯಿಂಟ್ ಫೈವ್ ಅಂದರೆ ಇದು ಲೆವೆನ್ ಇತ್ತಲ್ವಾ, eleven plus three point five ಏನಿದೆ ಅದನ್ನು ನಾನು ಅಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಗೆರೆ ಹಾಕೊಳ್ಳೋಣ. ಆಮೇಲೆ ಬ್ಯಾಕ್ ಲೆಂತ್ ಬ್ಯಾಕ್ ಲೆಂತ್ ಎಷ್ಟು ತಗೊಂಡಿದ್ವಿ ನಾವು ಅಂದರೆ ರೆಡಿ ಹದಿನಾಲ್ಕೂವರೆ ಬೇಕಿತ್ತು, ಇಲ್ಲ ಹದಿನೈದುವರೆ ತಗೊಂಡಿದ್ದೀವಲ್ವಾ, ಈ ಹದಿನೈದುವರೆನ ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಓಕೆನಾ? ಈಗ ಅದು ಕೂಡ ಬ್ಯಾಕ್ ಏನು ತಗೊಂಡಿದ್ವಿ ಅದೇ ಮಾರ್ಕ್ನ ಇಲ್ಲಿ ಹಾಕತ್ತಾ ಇದೀನಿ. ಬ್ಯಾಕಲ್ಲಿ ತಗೊಂಡಿದ್ದು ಅದೇ ಮಾರ್ಕ್ ಅದು. ಓಕೆನಾ? ಯಾಕೆ ಅಂದರೆ ಕ್ರಾಸ್ ಪಟ್ಟಿ ಕ್ರಾಸ್ ಪಟ್ಟಿಗೆ ನಿಮ್ಗೆ ಎಷ್ಟೆಷ್ಟು ತಗೋಬೇಕು ಅಂತ ಗೊತ್ತಾಗುತ್ತೆ ಅದು ಲೈನ್ ಹಾಕೊಳ್ಳೋದ್ರಿಂದ. ಓಕೆನಾ? ಹೆಚ್ಚು ಕಡಿಮೆ ಆಗಲ್ಲ. ಈಗ ನಾನು ಸೈಡಿಂದ ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ತಗೊಳ್ಬೇಕು ಅದನ್ನ ತ್ರೀ ಪಾಯಿಂಟ್ ಫೈವ್ ಇದೆ. ಓಕೆನಾ? ಈ ಥರ ತ್ರೀ ಪಾಯಿಂಟ್ ಫೈವ್ ಇಟ್ಕೊಂಡು ಇಲ್ಲಿಂದ ಒಂದೂವರೆ ಇಂಚ್ ಎಕ್ಸ್ಟ್ರಾ ಮೇಲಕ್ಕೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಇಲ್ಲಿ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಮೂರುವರೆ, ಅದನ್ನು ಕೂಡ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು ಎಲ್ಲಿ ಎಷ್ಟಿದೆ ಅಂತ. ತ್ರೀ ಪಾಯಿಂಟ್ ಫೈವ್ ಇದೆ. ಓಕೆನಾ? ತ್ರೀ ಪಾಯಿಂಟ್ ಫೈವ್ ಇಲ್ಲಿಂದ ಇಲ್ಲಿಗೆ ನಾನು ಮೂರು ಇಂಚು ಮಾರ್ಕ್ ಮಾಡ್ತಾ ಇದ್ದೀನಿ. ಓಕೆನಾ? ಇದನ್ನ ಈಗ ಇದನ್ನ ಇಲ್ಲಿಗೆ ಜಾಯಿಂಟ್ ಮಾಡಬೇಕು ಲೈನ್.
ಈ ತರ ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕೊಳ್ಳೋಣ. ಓಕೆನಾ? ಈಗ ಇಲ್ಲಿಂದ ಒಂದೂವರೆ ಇಂಚ್ ಎಕ್ಸ್ಟ್ರಾ ಮೇಲಕ್ಕೆ ತಗೊಳ್ಳೋಣ, ಯಾಕಂದ್ರೆ ಕ್ರಾಸ್ ಆಗಿ ಕಟ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಕ್ರಾಸ್ ಪಟ್ಟಿಗೆ ಜಾಗನೇ ಇರೋದಿಲ್ಲ. ಓಕೆನಾ? ಕ್ರಾಸ್ ಆಗಿ ಈ ತರ ಮಾಡ್ಕೊಂಡು ಈ ಕಡೆನೂ ಅಷ್ಟೇ ಈ ತರ ಕ್ರಾಸ್ ಆಗಿ ಏನ್ ತಗೊಂಡಿದೆ ಲೈನ್ ಹಾಕೊಂಡು ಈಗ ಈಗ ಸೊಂಟದ ಸುತ್ತಳತೆ ಎಷ್ಟಿತ್ತು ಅದ್ರಲ್ಲಿ ನಾಲ್ಕನೇ ಒಂದು ಭಾಗ ಇಟ್ಕೊಂಡಿದ್ವಲ್ಲ, ಅದನ್ನ ಕರೆಕ್ಟಾಗಿ ಇಲ್ಲಿ ಚೆಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಸೆವೆನ್ ಪಾಯಿಂಟ್ ಏಯ್ಟ್ ಇತ್ತಲ್ಲ, ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಎರಡು ಇಂಚ್ ಎಕ್ಸ್ಟ್ರಾ. ಇಲ್ಲಿ ಏನಿದೆ, ಇಲ್ಲಿ ನಾವು ಮೂರು ಇಂಚ್ ಎಕ್ಸ್ಟ್ರಾ ತಗೊಂಡಿದೀವಲ್ಲ, ಇದನ್ನ ಕೌಂಟ್ ಮಾಡ್ಕೋಬಾರ್ದು. ಓಕೆನಾ? ಇದನ್ನ ಬಿಟ್ಟು ನಮಗೆ ಅಲ್ಲಿ ಸೆವೆನ್ ಪಾಯಿಂಟ್ ಏಯ್ಟ್ ಬರ್ಬೇಕಿದು, ಅದನ್ನ ಬಿಟ್ಟು ನೋಡಿ ಈ ಕಡೆಯಿಂದ ತಗೋಬೇಕು. ಅಷ್ಟು ಬಂದು ಮತ್ತೆ ಎರಡು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತಗೋಬೇಕು. ಈ ತರ ಇದು ಬಂದು ಸ್ಟಿಚಿಂಗ್ ಲೈನ್ ಅಂದ್ರೆ ಫಿಟ್ಟಿಂಗ್ ಬ್ಲೌಸ್. ಈಗ ನೋಡಿ ಕ್ರಾಸ್ ಪಟ್ಟಿಗೆ ಇಲ್ಲಿ ಎಷ್ಟು ಉಳ್ಕೊಳ್ಳುತ್ತೆ ಮತ್ತೆ ಇಲ್ಲಿ ಎಷ್ಟಿದೆ, ಎರಡು ಮುಕ್ಕಾಲಿದೆ ಒಂದ್ ಕಡೆ, ಒಂದ್ ಕಡೆ ಮೂರಿದೆ. ಓಕೆನಾ? ನಾವು ನೆಕ್ಸ್ಟ್ ಕ್ರಾಸ್ ಬೆಲ್ಟ್ ಕಟ್ ಮಾಡ್ಬೇಕಾದ್ರೆ ಅದಷ್ಟೇ ಇಟ್ಕೊಂಡು ಕಟ್ ಮಾಡಿದ್ರೆ ಆಯ್ತು. ಇದು ಕೂಡ ಆರ್ಮೋಲು ಕರೆಕ್ಟ್ ಆಗಿದೆ, ಚೆಕ್ ಮಾಡ್ಕೊಂಡೆ. ಈಗ ನೋಡಿ, ಇದು ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚು ಗ್ಯಾಪ್ ಇರಬೇಕು, ಮತ್ತೆ ಇದು ಇಲ್ಲಿಂದ ಇಲ್ಲಿಗೆ ಏನ್ ಅಪೆಕ್ಸ್ ಪಾಯಿಂಟ್ ಇದೆ ಅಲ್ಲಿಂದ ಅಲ್ಲಿಗೆ ಒಂದೂವರೆ ಇಂಚು ಒಂದೂವರೆ ಇಂಚು ಗ್ಯಾಪ್ ಇರಬೇಕು. ಇದು ಇಲ್ಲಿಗೆ ಹಿಡಿಯೋಣ ಡಾಟು, ಇದು ಇಲ್ಲಿಂದ ಇಷ್ಟಕ್ಕೆ ಹಿಡಿಯೋಣ. ಓಕೆನಾ? ಈಗ ಇಲ್ಲಿ ಏನಂದ್ರೆ ಫುಲ್ಲು ಈ ತರ ಸ್ವಲ್ಪ ಕ್ರಾಸ್ ಆಗಿ ಒಂಚೂರು ಕ್ರಾಸ್ ಆಗಿ ತಗೊಂಡು ನಾವು ಹಿಡಿಯೋದ್ರಿಂದ ಇಲ್ಲೇನಿದೆ ಪಾಯಿಂಟ್ ಪಾಯಿಂಟ್ ನಮ್ಗೆ ಈ ತರ ಚೂಪಾಗಿ ಬರುತ್ತಲ್ಲ, ಆ ತರ ಕಾಣಿಸಲ್ಲ, ನೀಟಾಗಿ ಕಾಣಿಸುತ್ತೆ. ಓಕೆನಾ? ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ಇವಾಗ ಕಟ್ ಮಾಡೋಣ. ಇದು ಫ್ರಂಟ್. ಓಕೆನಾ? ಇದು ಫ್ರಂಟು. ಆಮೇಲೆ ಕ್ರಾಸ್ ಬೆಲ್ಟ್ ಯಾವ ತರ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಈಗ ಇದು ಫ್ರಂಟ್ ಪೀಸು ಈ ತರ ನ್ಯಾಚ್ ಹಾಕಿದ್ರೆ ನೀವು ಇವಾಗ ಸ್ಟಿಚಿಂಗ್ ಮಾಡೋರಿಗೆ ಕೊಟ್ಟಾಗ ಅವರು ಕರೆಕ್ಟಾಗಿ ಹಿಡಿತಾರೆ, ಎಲ್ಲ ಎಲ್ಲೆಲ್ಲಿ ಹಿಡಿಬೇಕು ಅಲ್ಲಿ.
ನೋಡಿ ಈ ತರ. ಈಗ ಕ್ರಾಸ್ ಬೆಲ್ಟ್ ಯಾವ ತರ ಕಟ್ ಮಾಡೋದು ಅಂತ ಹೇಳಿ ನೋಡೋಣ. ನೋಡಿ, ನಾನು ಆವಾಗಲೇ ತೋರಿಸಿದ್ನಲ್ಲ, ಒಂದ್ ಸೈಡಲ್ಲಿ ಎರಡು ಮುಕ್ಕಾಲು ಇತ್ತು, ಇನ್ನೊಂದ್ ಸೈಡಲ್ಲಿ ಮೂರು ಇತ್ತು. ಓಕೆನಾ? ಈಗ ಎರಡು ಮುಕ್ಕಾಲು ಇರೋ ಕಡೆ ಮೂರು ಮುಕ್ಕಾಲು ಇಟ್ಕೊಳ್ಳಿ, ಮೂರು ಮುಕ್ಕಾಲು ಮೂರು ಇರೋ ಕಡೆ ನಾಲ್ಕು ಇಟ್ಕೊಳ್ಳಿ ಅಷ್ಟೇ. ಇವಾಗ ಸೊಂಟದ ಸುತ್ತಳತೆ ಎಷ್ಟಿತ್ತು ಅದು ಅಷ್ಟಿಟ್ಕೊಂಡು ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡ್ರೆ ಸಾಕು, ಪಟ್ಟಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಎಕ್ಸ್ಟ್ರಾ ಏನ್ ಬರುತ್ತೆ ಅಂತ ಏನಿಲ್ಲ. ಓಕೆನಾ? ಈಗ ಎಂಟು ಪ್ಲಸ್ ಎರಡು ಅಂದ್ರೆ ಹತ್ತು ಇಂಚು ಇಟ್ಕೊಂಡಿದ್ದೀನಿ. ಈಗ ಅದು ಎಷ್ಟು ಬೇಕು ಇಲ್ಲಿ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ. ನೋಡಿ, ಒಂದ್ ಕಡೆ ಮೂರು ಮುಕ್ಕಾಲು ಇಟ್ಕೊಂಡಿದ್ದೀನಿ, ಇನ್ನೊಂದ್ ಕಡೆ ನಾಲ್ಕು ಇಟ್ಕೊಂಡಿದ್ದೀನಿ. ಓಕೆನಾ? ಈಗ ಇಲ್ಲಿ ಈ ತರ ಒಳಗಡೆಗೆ ಒಂದು ಎಷ್ಟು ಮೂರುವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ತರ ಒಳಗಡೆಗೆ ಈ ತರ ಲೈನ್ ಹಾಕೊಂಡು ಈ ತರ ಶೇಪ್ ಆಗಿ ನಾವು ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಸ್ಟಿಚ್ ಮಾಡ್ಬೋದು. ನೋಡಿ ಈ ತರ. ಇದು ಕ್ರಾಸ್ ಬೆಲ್ಟ್. ಓಕೆನಾ? ತುಂಬಾ ಜನ ಕೇಳ್ತಾ ಇದ್ರಿ ಟೈಲರಿಂಗ್ ಕ್ಲಾಸ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂತ ಕೇಳ್ತಾನೆ ಇದ್ದೀರಾ. ನೆನ್ನೆನೂ ಕೂಡ ತುಂಬಾ ಜನ ನಿನ್ನೆ ವಿಡಿಯೋದಲ್ಲೂ ಟೈಲರಿಂಗ್ ಕ್ಲಾಸ್ ಬೇಗ ಸ್ಟಾರ್ಟ್ ಮಾಡಿ ಅಂತ, ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ. ಯಾಕಂದ್ರೆ ಟೈಮೇ ಇರಲಿಲ್ಲ ನನಗೆ, ಸ್ವಲ್ಪನೂ ಈ ಕೆಲಸ ಬಿಟ್ಬಿಟ್ಟು ಅದು ಮಾಡೋಕ್ಕೆ ಟೈಮ್ ಇರಲಿಲ್ಲ. ಹಾಗಾಗಿ ನೋಡೋಣ, ನೆಕ್ಸ್ಟ್ ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವುದಕ್ಕೂ ನಾನು ಮತ್ತೆ ವಿಡಿಯೋ ಮಾಡಿ ನಿಮ್ಗೆ ಹೇಳ್ತೀನಿ. ಜಾಯ್ನ್ ಆಗೋರು ಆಮೇಲೆ ಜಾಯ್ನ್ ಆಗ್ಬೋದು. ಓಕೆನಾ? ಈಗ ನಾನು ಸ್ಲೀವಿಗೆ
ಈಗ ಸ್ಲೀವ್ ಕಟ್ ಮಾಡೋಣ. ಸ್ಲೀವಿಗೆ ಈ ಥರ ಫೋರ್ ಫೋಲ್ಡ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಈ ಥರ ಮೆಜರ್ಮೆಂಟ್ ಬ್ಲೌಸ್ನ ಈ ಥರ ಇಟ್ಕೋಬೇಕು. ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಬಿಡಬೇಕು. ಅಂದರೆ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಾಗ ತುಂಬ ಈಸಿ ಇರುತ್ತೆ ಕಟಿಂಗ್ ಮಾಡೋಕ್ಕೆ. ಮತ್ತು ಈ ಲೈನಿಂಗಲ್ಲಿ ಏನಿರುತ್ತಲ್ಲ, ಇದು ರಾ ಎಡ್ಜ್ ಏನಿರುತ್ತೆ ಆ ಎಡ್ಜನ್ನ ಕಟ್ ಮಾಡಿ ಒಂದು ಹಾಫ್ ಇಂಚು ಈ ಥರ ಕಟ್ ಮಾಡಿಬಿಡಿ. ಏಕೆಂದರೆ ಒಂದೊಂದು ಸರಿ ಲೂಸ್ ಲೂಸ್ ಆಗಿಬಿಡುತ್ತೆ ಮೇಲ್ಗಡೆ ಬಟ್ಟೆ. ಅಂದರೆ ಯಾವುದು ಅಂದರೆ ನೋಡಿ, ಈ ಥರ ರಾ ಎಡ್ಜಸ್ ಹಾಕಿರ್ತೀವಲ್ಲ, ಕೆಳಗಡೆ ಟೈಟ್ ಇರುತ್ತೆ, ಮೇಲ್ಗಡೆ ಸ್ವಲ್ಪ ಬ ಕ್ಲಾತ್ ಲೂಸ್ ಲೂಸ್ ಆಗಿರೋದ್ರಿಂದ ಅದು ಲೂಸ್ ಆಗೋ ಚಾನ್ಸಸ್ ಬರುತ್ತೆ. ಈಗ ಅರ್ಧ ಇಂಚು ಬಿಟ್ಕೊಂಡು ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನಿಗೆ ಬಿಟ್ಕೊಳ್ಳಿ. ಈ ಕಡೆ ನೋಡಿ, ಮೇಲ್ಗಡೆನೂ ಅಷ್ಟೇ, ಏನು ಸ್ಟಿಚಿಂಗ್ ಇದೆ ಅಲ್ಲಿಗೊಂದು ಮಾರ್ಕು, ಅರ್ಧ ಇಂಚು ಮೇಲ್ಗಡೆಗೆ ಒಂದು ಮಾರ್ಕು, ಇದನ್ನು ಇದನ್ನು ಅಷ್ಟೇ ಈ ಥರ ಮಾರ್ಕ್ ಮಾಡಿಕೊಂಡು
ಇಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ತಗೊಳ್ಳಿ ಮಾರ್ಜಿನಿಗೆ, ಓಕೆನಾ. ತುಂಬ ಜನಕ್ಕೆ ಡೌಟು ಸ್ಲೀವ್ಸ್ ಕಟ್ಟಿಂಗಲ್ಲಿ. ಈಗ ನೋಡಿ, ಈಗೇನು ಮಾರ್ಕ್ ಹಾಕ್ಕೊಂಡಿದ್ದೀವಿ, ಒಂದು ಲೈನ್ ಹಾಕ್ ಒಂದು ಲೈನ್ ಹಾಕ್ಕೊಳ್ಳಿ, ಇಲ್ಲಿಗೂ ಇಲ್ಲಿಗೂ ಒಂದು ಲೈನ್ ಹಾಕ್ಕೊಳ್ಳಿ, ನಿಮಗೆ ಈಸಿ ಆಗಲಿ ಅಂತೇಳಿ ತೋರಿಸ್ತಾ ಇದ್ದೀನಿ. ಒಂದು ಲೈನ್ ಹಾಕ್ಕೊಳ್ಳಿ. ಈಗ ಇದರಿಂದ ಇಲ್ಲಿ ಮಧ್ಯಕ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ. ಸ್ಲೀವ್ ಕಟ್ಟಿಂಗ್ ಸರಿಯಾಗಿ ಗೊತ್ತಿಲ್ಲದೆ ಇರೋರಿಗೆ ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ನೋಡಿ, ಈ ಕಡೆ ಈ ಮಧ್ಯ ಇದು ಎರಡರ ಮಧ್ಯದಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಆ ಕಡೆದು ಎರಡರ ಮಧ್ಯದಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ತುಂಬ ಈ ಥರ ತುಂಬ ಮಾರ್ಕ್ಗಳನ್ನ ನೋಡಿದಾಗ್ಲೂ ಕೂಡ ತುಂಬ ಕನ್ಫ್ಯೂಷನ್ ಆಗುತ್ತೆ, ಬಿಗಿನರ್ಸಿಗೆ ಅರ್ಥನೇ ಆಗಲ್ಲ. ಸೊ ಹಾಗಾಗಿ ತುಂಬ ಏನು ತಲೆ ಕೆಡಿಸ್ಕೋಬೇಡಿ. ಗೊತ್ತಾಗಿಲ್ಲ ಅಂದರೆ ಈ ಮಧ್ಯದ ಏನಿದೆ ಮಾರ್ಕು, ಈ ಮಧ್ಯದ ಮಾರ್ಕಿಂದ ಫ್ರಂಟ್ ಶೇಪ್ ತೊಗೋಬೋದು. ಈಗ ನಾನು ಬ್ಯಾಕ್ದು ಬ್ಯಾಕ್ ಶೇಪ್ ಕೊಡ್ತೀನಿ ನೋಡಿ, ಇದು ಬ್ಯಾಕ್ದು, ಓಕೆನಾ. ಇದು ಬ್ಯಾಕ್ ಶೇಪು. ಈಗ ನೋಡಿ, ಇದು ಏನು ಜಾಸ್ತಿ ಏನು ತಲೆ ಕೆಡಿಸ್ಕೋಬೇಡಿ, ಸೆಂಟರ್ದೊಂದು ನೋಡ್ಕೊಳ್ಳಿ. ಈಗ ಸೆಂಟರ್ದೊಂದು ಮಾರ್ಕ್ ಮಾಡಿಕೊಂಡು ಈಗೇನು ಇದು ಈ ಕಡೆದು ಇದೆಯಲ್ಲ, ಅಲ್ಲಿಂದ ಕಾಲು ಇಂಚಿಗೆ ಒಂಚೂರು ಡೌನಿಗೆ ಈ ಥರ ಶೇಪ್ ಕೊಟ್ಟರೆ ಆಯಿತು ಅಷ್ಟೇ. ತುಂಬ ತಲೆ ಕೆಡಿಸ್ಕೊಳ್ಳೋ ನೆಸೆಸಿಟಿ ಇಲ್ಲ. ಏನು ಸ್ಲೀವ್ಸ್ ಬಗ್ಗೆ ಅಷ್ಟು ಶೇಪ್ ಬರ್ತಾ ಇಲ್ಲ ಅದು ಇದು ಅಂತ ಅಂದ್ಕೊಂಡು ತುಂಬ ತಲೆ ಕೆಡಿಸ್ಕೊಳ್ಳೋ ನೆಸೆಸಿಟಿ ಇಲ್ಲ. ಈಗ ನೋಡಿ, ಇಲ್ಲೂ ಕಾಲು ಇಂಚ್ ತೊಗೋಬೇಕಾಗತ್ತೆ, ಈ ಕಡೆ ಕಾಲು ಇಂಚ್ ತಗೊಂಡು ಈ ಥರ ಶೇಪ್ ಕೊಟ್ಕೋಬೇಕು. ಫ್ರಂಟ್ದು, ಬ್ಯಾಕ್ದೇನು ನಿಮಗೆ ಡೌಟು ಬರಲ್ಲ, ಫ್ರಂಟಿಗೆ ಮಾತ್ರನೇ ಸ್ವಲ್ಪ ಶೇಪು. ನೋಡಿ, ಕರೆಕ್ಟಾಗಿ ಏನಿದೆ ಸ್ಟಿಚಿಂಗ್ ಲೈನು ಅಲ್ಲಿಗೆ ನಿಮ್ಮದು ಶೇಪು ಕಂಪ್ಲೀಟ್ ಆಗಬೇಕು, ಅದರಿಂದ ಮುಂದೆ ತಗೊಂಡು ಹೋಗಬಾರ್ದು. ಆ ಥರ ಮಾಡಿದಾಗ ಸ್ವಲ್ಪ ಸ್ಟಿಚಿಂಗ್ ಮಾಡಬೇಕಾದ್ರೆ ಇಲ್ಲಿ ಏರುಪೇರು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಓಕೆನಾ. ಈಗ ಇದು ನೋಡಿ, ಸೆಂಟರ್ ಲೈನ್, ಸೆಂಟರ್ ಲೈನಿಗೆ ಬಂದು ಮತ್ತೆ ಈಗ ಒಂದು ಸ್ವಲ್ಪ ಒಳಗಡೆ ತಗೊಳ್ಳಿ ಅಷ್ಟೇ, ಏನು ತುಂಬ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ ಆ ಫ್ರಂಟಿಗೆ, ಓಕೆನಾ. ಈಗ ನೋಡಿ, ನಾನು ಇವಾಗ ಶೇಪ್ ಫ್ರಂಟ್ದು ಶೇಪ್ ತೆಗಿತೀನಿ ಯಾವ ಥರ ಅಂತ ಹೇಳಿ. ನೋಡಿ, ಈ ಕಡೆ ಮಾರ್ಕ್ ಮಾಡಿದ್ದೀನಲ್ವ, ಇಲ್ಲಿ ಶೇಪ್ ತೆಗಿತೀನಿ. ಈ ಶೇಪು ಏನಿದೆ ಇಲ್ಲಿಂದನೇ ಸ್ಟಾರ್ಟ್ ಆಗಬೇಕು, ಆ ಕಡೆಗೆ ಹೋಗಬಾರ್ದು. ಆ ಕಡೆಗೆ ಹೋದಾಗ್ಲೇ ಮತ್ತೆ ಬಟ್ಟೆ ಏರುಪೇರಾಗೋ ಚಾನ್ಸಸ್ ಇರುತ್ತೆ, ಓಕೆನಾ. ಇಷ್ಟು ನೀವು ಮಾಡಿಕೊಂಡ್ರೆ ಸಾಕು. ಇದೇನೇ ಸ್ಲೀವ್ ಕಟ್ಟಿಂಗು, ತುಂಬ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ.
ಇದು ಸ್ಲೀವ್ ಕಟ್ಟಿಂಗು.
ಡೀಟೇಲ್ ಆಗಿ ತೋರಿಸಿದ್ದೀನಿ,
ನೋಡಿದ್ರಲ್ವ, ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು?
ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ
ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಓಕೆನಾ? ಆದಷ್ಟು ಟೈಲರಿಂಗ್ ಕ್ಲಾಸು ಬೇಗ ಸ್ಟಾರ್ಟ್ ಮಾಡ್ತೀನಿ. ತುಂಬ ಜನ ಅದೇ ಕೇಳ್ತಾ ಇದ್ದೀರಾ, ಯಾವಾಗ ಯಾವಾಗ ಅಂತ. ವಾಟ್ಸಪ್ಪಲ್ಲಿ ಮೆಸೇಜು ನಾನು ನೆಕ್ಸ್ಟ್ ವೀಕು ನೆಕ್ಸ್ಟ್ ವೀಕು ಅಂತ ಹೇಳಿ ಹೇಳಿ ಸಾಕಾಗೋಗ್ಬಿಟ್ಟಿದೆ. ಹಾಗಾಗಿ ನೋಡೋಣ, ಮತ್ತೆ ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡಿಬಿಡೋಣ. ಯಾಕಂದರೆ ಹೋದ ತಿಂಗಳೇ ಹೇಳಿದ್ದೆ ನಾನು ಈ ಮಂತು ಸ್ಟಾರ್ಟ್ ಮಾಡ್ತೀನಿ ಅಂತ.
ಸದ್ಯದಲ್ಲೇ ಸ್ಟಾರ್ಟ್ ಆದಷ್ಟು ನೆಕ್ಸ್ಟ್ ಮಂತ್ ಫಸ್ಟ್ ವೀಕಿಂದ ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡೋಣ ಅಂತ ಯಾವುದಕ್ಕೂ ನಾನು ನಿಮಗೆ ವಿಡಿಯೋ ಮಾಡಿ ಒಂದನೇ ತಾರೀಕಿಂದ ಕನ್ಫರ್ಮ್
ಯಾಕಂದರೆ ಸೀಸನ್ ಇದ್ದಿದ್ದರಿಂದ ಮತ್ತು ಕೆಲಸಗಳು ತುಂಬ ಇದ್ದಿದ್ದರಿಂದ ಆಗಿಲ್ಲ ಮಾಡೋಕ್ಕೆ. ಹಾಗಾಗಿ ಖಂಡಿತವಾಗ್ಲೂ ಈ ಮಂತು ಸ್ಟಾರ್ಟ್ ಮಾಡ್ತೀನಿ.
ಆದಷ್ಟು ಕನ್ಫರ್ಮ್ ಆಗಿ ಒಂದನೇ ತಾರೀಕಿಂದ
ಯಾಕಂದರೆ ತುಂಬ ಜನ ನನ್ನ ಹತ್ರನೇ ಕಲಿಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ದಾರೆ.
ಆದಷ್ಟು ಕನ್ಫರ್ಮ್ ಮಾಡ್ತೀನಿ.
ಹಾಗಾಗಿ ಅವರಿಗೋಸ್ಕರ ನಾನು ಸ್ಟಾರ್ಟ್ ಮಾಡಲೇಬೇಕಾಗಿದೆ. ಆಮೇಲೆ ಹೇಳ್ತೀನಿ ನಾನು, ಓಕೆನಾ? ಯಾವುದಕ್ಕೂ ಇನ್ನೊಂದು ವೀಡಿಯೋದಲ್ಲಿ ನಾನು ಹೇಳ್ತೀನಿ, ಆಮೇಲೆ ನೀವು ಜಾಯ್ನ್ ಆಗಿ, ಓಕೆನಾ? Thank you.